ನಮಸ್ಕಾರ ರೀ ದೊಡ್ಡ ಮಂದಿಗೆ, ನಾನು ನಿಮ್ಮ ಪ್ರೀತಿಯ ಹುಡುಗ, it's me Najju Koppal ಹುಡುಗ.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ನಾವಿವತ್ತು ನಮ್ಮ ಫ್ರೆಂಡ್ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ನಾವು ಬೆಳಗ್ಗೆ ಫಸ್ಟ್ ಶಿಫ್ಟ್ ಹೋಗಿ ಬಂದು ಹಾಗೆ ಒಂದು ಹಾಫ್ ಆನ್ ಅವರ್ ಮಕ್ಕೊಳೋಣ ಅಂತ ನಿದ್ದೆ ಮಾಡತ್ತಿದ್ದೆ. ನಿದ್ದೆ ಮಾಡಾತ ನಿದ್ದೆ ಹತ್ತಿ ಬಿಡ್ತು. ಹಾಫ್ ಆನ್ ಅವರ್ ಅಲ್ಲ, ಅದು 3 ತಾಸು ನಿದ್ದೆ ಮಾಡಿಬಿಟ್ಟೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
3 ತಾಸು ನಿದ್ದೆ ಮಾಡಿ ನಾವು ರೂಮಿಗೆ ಹೊಂಟೀನಿ. ಇವತ್ತು ನೋಡೋಣ ಏನು ಮಾಡ್ತಾರ ಅಂತ. ಫೋನ್ ಹಚ್ಚಿದ್ದೆ, ಎಗ್ ರೈಸ್ ಮಾಡ ಇವತ್ತು ಅಂದರು. ಸರಿ ಬಿಡಪ್ಪ ಮಾಡ್ತೀನಿ, ಎಲ್ಲ ರೆಡಿ ಮಾಡಿ ಇಟ್ರಿ ಅಂತ ಹೇಳಿದೆ. ಏನು ಮಾಡಕ್ ಕುಂತಿರ್ಲಿ? ರೂಮ್ನ್ಯಾಗ ಯಾರೂ ಇರಲಿಲ್ಲ. ನಮ್ಮ ನಾಗಪ್ಪ ಸಾವ್ಕಾರ ಒಬ್ಬತ ಮಕ್ಕೊಂಬಿಟ್ಟಿದ್ದ. ಯಾಕಂದ್ರೆ ಆತಂದು ನೈಟ್ ಶಿಫ್ಟ್ ಬೇರೆ ಇತ್ತು. ಹೋಗಿ ಬಂದು ಮಕ್ಕೊಂಡಿದ್ದ. ಈಗ ನೈಟ್ ಶಿಫ್ಟ್ ಹೋಗ್ಬೇಕವ, ನೈಟ್ ಶಿಫ್ಟ್ ಹೋಗ್ಬೇಕು ನೋಡ್ರಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇಲ್ಲದನ ಆಹಾ ಹಾ, ಕಲಾಕಾರ. ಎಲ್ಲವೂ ತೊಗೊಂಬಂದರು. ನನಗೆ ಹೆಚ್ಚಕ್ಕೆ, ಎಲ್ಲ ನನಗೆ ಹೆಚ್ಚಕ್ಕೆ ಹೇಳಿದ್ರು.
ನಮಗೆಲ್ಲ ಗೊತ್ತಾಗೋಯ್ತು.
ಸ್ಟಾರ್ಟಿಂಗ್ ಮೆಣ್ಸಿನ್ಕಾಯಿ ಹೆಚ್ಚೋಣ ಅಂತ ಮೆಣ್ಸಿನ್ಕಾಯಿ ಹೆಚ್ಚಕತ್ತಿದ್ವಿ. ಆಮೇಲೆ ಫಸ್ಟ್ ಆಮೇಲೆ ಕೈ ಎಲ್ಲ ಉರಿಬಾರ್ದಲ್ಲ ಅಂತ ಫಸ್ಟ್ ಮೆಣ್ಸಿನ್ಕಾಯಿ ಹೆಚ್ಚಿ ಆಮೇಲೆ ಉಳ್ಳಾಗಡ್ಡಿ ಹೆಚ್ಚಿದ. ಉಳ್ಳಾಗಡ್ಡಿ ಹೆಚ್ಚಬೇಕಾದ್ರೆ ಕಣ್ಣ ನೀರೇ ಬಂದಂಗೆ ಆತಪ್ಪ, ಹೇಳಕ್ಕನ ಆಗವಲ್ತವ ನಾವು ಹಂಗಾಗಿತ್ತು. ಈ ಫಸ್ಟ್ನೇ ಗಡ್ಡೆ ಹೆಚ್ಚಿದ ಒಂದು ಸ್ವಲ್ಪ ಇದಾತು. ಎರಡನೇ ಗಡ್ಡೆ ಹೆಚ್ಚಿದೆ ಭಾಳ ಕಣ್ಣಂತೂ ಉರಿ ಹತ್ಬಿಟ್ಟು ನನಗಂತೂ. ಇವ್ರು ಎಲ್ಲರೂ ಹೆಚ್ಚಂಗೆ ಇಲ್ಲ ನೋಡ್ರಿ, ನನ್ನ ಕಣ್ಣು ಅನ್ನೋದು ಹೆಂಗಾಗಿದೆ ಅಂದ್ರೆ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ನಮ್ಗೆ ಸಾಲ್ಯಾಗ ಮಾಸ್ತರ್ ಹೊಡೆದ್ರ ಹತ್ತಿದ್ದಿಲ್ಲ ನಾವು, ನಮ್ಮಪ್ಪ ನಮ್ಮವ್ವ ಹೊಡೆದ್ರನ ಹತ್ತಿದ್ದಿಲ್ಲ ನಾವು.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ
ಅವನವ್ನು ಈ ಈರುಳ್ಳಿ ಸಂಬಂಧ ಅಳಂಗಾತ್ ನಮ್ಮ ಬಾಳ್ಯಾವ. ಕೊತ್ತಂಬರಿನೇ ಹಚ್ಕೊಂಡ್ವಿ ಸಣ್ಣಗ. ಕೊತ್ತಂಬರಿ ಹಚ್ಕೊಂಡು ಇನ್ನೇನು ಸ್ಟಾರ್ಟ್ ಮಾಡಿದ್ವಿ ಅಡುಗೆ ಮಾಡಕ್ಕೆ. ಸ್ಟವ್ ಆನ್ ಮಾಡಿ ಇಟ್ಟು ಎಣ್ಣೆ ಹಾಕೇ ಬಿಟ್ವಿ.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಇನ್ನು ಗಮ್ ಅಂತಂದು ವಾಸನೆ ಬರಂಗ ಮೆಣ್ಸಿನ್ಕಾಯಿನೂ ಹಾಕಿ ಆಮೇಲೆ ಅದ್ರ ತಗೊಂಡು ಉಳ್ಳಾಗಡ್ಡಿನೂ ಹಾಕಿದ್ವಿ. ಉಳ್ಳಾಗಡ್ಡಿ ಹಾಕಿ ಸ್ವಲ್ಪ ಕೆಂಪಾಗತ್ತನ ಫ್ರೈ ಮಾಡ್ಕೊಳೋಣ ಅಂತ ಫ್ರೈ ಮಾಡ್ಕೊಂಡ್ವಿ. ಫ್ರೈ ಆದಮೇಲೆ ಮತ್ತೊಂದು ಸ್ವಲ್ಪ ಕೊತ್ತಂಬರಿ ಉದುರ್ಸೋಣ ಅಂತ ಕೊತ್ತಂಬರಿ ಉದುರ್ಸಿದ್ವಿ. ಎಣ್ಣೆಗೆ ಒಂದು ಸ್ವಲ್ಪ ಫ್ರೈ ಆದ್ರೆ ಟೇಸ್ಟ್ ಬರ್ತೈತೆ ಅಂತಂದು.
ಆಮೇಲೆ ಒಂದು ಸ್ವಲ್ಪ ಮಸಾಲ ಉದುರಿಸಿದ ಮೇಲೆ, ಮಸಾಲೆ ಉದುರಿಸಿ ಆಮೇಲೆ ನೋಡಪ್ಪ ಸ್ಟಾರ್ಟ್ ಮಾಡಿದೆ. ಎಲ್ಲ ಮಸಾಲೆ ಹಾಕಿದೆ, ಸ್ವಲ್ಪ ರುಚಿಗೆ ತಕ್ಕಂಥ ಉಪ್ಪು ಹಾಕೋದು, ಆಮೇಲೆ ಖಾರದ್ದು ಒಂದು ಸ್ವಲ್ಪ ಎಲ್ಲ ಮಸಾಲೆ ಎಲ್ಲ ಮಿಕ್ಸ್ ಹಾಕಿ ಈ ಥರ ಎಲ್ಲ ಒಂದೊಂದೇ ಒಂದೊಂದು ಹಾಕ್ಬೇಕಂತ ಏನಿಲ್ಲ, ಎಲ್ಲ ಹಾಕಿಬಿಡ್ತೀವಿ. ಯಾಕಂದ್ರೆ ಬ್ಯಾಚುಲರ್ಸ್ ಅಲ್ಲ, ಎಲ್ಲ ಮೊಟ್ಟೆನೂ ಒಂದು ನಾವಿರೋದು ಒಂದು 6 ಜನ 7 ಜನ ಇದ್ವಿ. ಒಂದು 10 ಮೊಟ್ಟೆ ತೊಗೊಂಬಂದಿದ್ರು ಹುಡುಗರು, ಎಲ್ಲ ತೊಗೊಂಡು ಹೊಡೆದಾಕಿ ಇದು ಮಾಡೀವಿ. ಇದೇ ಥರ ಒಂದು ಸ್ವಲ್ಪ ಹೊತ್ತು ಬೆನ್ಯಾಕೆ ಬಿಡ್ಬೇಕು, ಆಮೇಲೆ ನೀವು ಕಲಸ್ಬೇಕು. ಯಾಕಂದ್ರೆ ಇದು ಸಿಗುತ್ತಾ. ಹೊರಗೆ ನೋಡಿದ್ರೆ ಜಿಟಿ ಜಿಟಿ ಮಳೆ ಬರತೈತಿ, ಯಾವಾಗ ಕರೆಂಟ್ ಹೋಗುತ್ತಾ ಅಂದ್ಕೊಂಡಿದ್ವಿ, ಅವನವನು ಸಡನ್ಲಿ ಹೋಗೇ ಬಿಡ್ಬೇಕಾ ಕರೆಂಟ್. ಮತ್ತು ಹೊಳ್ಳಿ ಆಮೇಲೆ ನಾವು ಟಾರ್ಚ್ ಹಚ್ಕೊಂಡು ಹಂಗೆ ಹಿಂಗೆ ಮಾಡೋದಂತ ಚಾಲೂ ಮಾಡಿದ್ವಿ. ಈ ಥರ ತತ್ತಿ ಪೀಸ್ ಪೀಸ್ ಗತ್ಲೆ ಮಾಡಿದ್ವಪ್ಪ ಅಂದ್ರೆ ನಾವು ರೈಸ್ ಹಾಕಿದಾಗ ನಾವು ಊಟ ಮಾಡ್ಬೇಕಾದ್ರೆ ಪೀಸ್ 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 ಸಿಗುತ್ತೆ. ಟೇಸ್ಟ್ ನೋಡಿದ್ವಿ ಒಂದು ಸ್ವಲ್ಪ, ಉಪ್ಪು ಗಿಪ್ಪು ಎಲ್ಲ ಕರೆಕ್ಟಾಗಿತ್ತು. ಮತ್ತು ಆಮೇಲೆ ಹುಡುಗರು ಏನೇನೋ ಅಂತಾರೆ ಬಿಡೋದಲ್ಲ, ಒಂದು ಸ್ವಲ್ಪ ತಕ್ಕೊಂಡಿದ್ದೆ ತತ್ತಿ ಪೀಸ್ದೆಲ್ಲ ತಕ್ಕೊಂಡು ಫಸ್ಟ್ ರೈಸ್ ಹಾಕಿ ಆಮೇಲೆ ಮ್ಯಾಲೆ ಹಾಕೋಣ ಅಂತ ತಗೊಂಡಿದ್ದೆ. ರೈಸ್ ನಮ್ಮ NS ನಾಗೋರೇ ಮಾಡಿದಾರೆ. ಒಂದು 10 ತತ್ತಿದೆ ಬೇರೆ ಮ್ಯಾಲೆ ಇಷ್ಟನ್ನು ಗುರ್ಜಾಗಿದ್ದಂತ ಕೇಳಿದ ಪಾಪ. ನೋಡ್ರಿ ಏನಂತಾನ ಒಳಗೆ.
ಒಳಗಾರ ಮ್ಯಾಲ ಹಾಕಕ್ ತೆಗ್ದಿದ್ದೆ.
ನಾನು ಕೆಳಗೆ ಒಂದು ಸ್ವಲ್ಪ ತತ್ತಿ ಬಿಟ್ಟು ಮ್ಯಾಲೆ ಇನ್ನೊಂದು ತಾಟ್ನ್ಯಾಗ ತೆಗೆದಿಟ್ಟಿದ್ದೆ. ಅವ ಪಾಪ ಏನು ಮಾಡ್ಬೇಕು, ನೋಡೋದು ಅಟ್ಟೆ ನೋಡ್ಯಾನ ಅವ. ಎಲ್ಲ ಅನ್ನದ ಕೆಳಗೆ ಇವು ಮ್ಯಾಲೆ ಇಟ್ಟೆ ಹಾಕಕತ್ತಾನಲ್ಲ ಅಂತ ಅವ ಕೆಳಗೆ ಬಂದ್ರ ಪಾಪ. ಮತ್ತೆ ಎಲ್ಲ ಮಿಕ್ಸ್ ಹೊಡೆದೆ. ಕರೆಂಟ್ ಒಂದು ಹೋಗ್ಬಿಟ್ಟಿತ್ತು ರೀ ಅವನವನು. ಇಲ್ಲಪ್ಪ ಅಂದಿದ್ರೆ ಅವನವ್ನು ಇನ್ನೂ ವಿಡಿಯೋ ಕ್ಲಿಯರ್ ಆಗಾಕಿತ್ತು. ಆದ್ರೆ ನಮ್ಮ ಕಾಶಿನಾಥ್ ಕರೆಕ್ಟ್ ಮಾಡ್ಯಾನ ವಿಡಿಯೋ. ಮತ್ತೆಲ್ಲ ಓಕೆ. ಸ್ವಲ್ಪ ಹಂಗೆ ನಾವು ಅಲ್ಲಿ ಇಲ್ಲಿ ನೋಡ್ಕೊಂಡಿದ್ವಿ, ಒಂದು ಸ್ವಲ್ಪ ಕೊತ್ತಂಬರಿ ಉದುರ್ಸೋಣ ಅಂತಂದು ಉದುರ್ಸಿದ್ವಪ್ಪ. ಎಲ್ಲರೂ ಊಟಕ್ಕೆ ಕುಂದ್ರಣ ಅಂತ ಕುಂತೀವಿ ರೀ. ಆಗ ಮಧ್ಯಾಹ್ನ ಮಾಡಿದ್ದು ಇನ್ನೂ ಒಟ್ಟು ಅನ್ನ ಉಳಿದಿತ್ತು ಪಲಾವು, ಅದನ್ನ ಯಾಕೆ ವೇಸ್ಟ್ ಮಾಡ್ತಿರ್ಲಿ ಅಂತೇಳಿ ಎಲ್ಲರಿಗೂ ಒಂದೊಂದು ತುತ್ತು ಬರಂಗೆ ಇಟ್ಟ ಬಿಟ್ಟೆ ರೀ.
ಆಮೇಲೆ ನಾವು ಎಗ್ ರೈಸ್ ಮಾಡಿದ್ದನ್ನು ಎಲ್ಲ ಹಾಕಿ ಅದ್ರ ಜೊತೆ ಹೊಕ್ಕತಿ ಅಂತ ಮತ್ತು ಅದನ್ನು ಬಿಟ್ಟು ವೇಸ್ಟ್ ಮಾಡಿಬಿಡ್ತಿದ್ರು ಅದನ್ನೆಲ್ಲ. ಅದಕ್ಕೆ ಯಾವುದೂ ವೇಸ್ಟ್ ಮಾಡಬಾರ್ದು ಅಂಥೇಳಿ ಎಲ್ಲರಿಗೂ ಒಂದೊಂದು ತುತ್ತು ಬರಲ್ಲಕ್ಕ ಅಂಥೇಳಿ ಎಲ್ಲರಿಗೂ ಒಂದೊಂದು ತುತ್ತು ಬರಂಗೆ ಇಟ್ಟಾಬಿಟ್ಟೀನಿ ರೀ ಅದನ್ನು. ಈರುಳ್ಳಿ ಬೇಕ್ರಿ ಇವ್ರಿಗೆ ಎಗ್ ರೈಸ್. ಎಗ್ ರೈಸ್ನಾಗ ಈರುಳ್ಳಿ ಇಲ್ಲ ಅಂದ್ರೆ ಕೆಲಸನ ಗಿಟ್ಟಂಗಿಲ್ಲ. ಎಲ್ಲರಿಗೂ ಎಗ್ ರೈಸ್ನ ಮತ್ತೆ ಈರುಳ್ಳಿ ಹಾಕೊಂಡ ನಮ್ಮ ನಾಗಪ್ಪಗಂತ ನಾಲ್ಕು ನಾಲ್ಕು ಬೇಕು ಮತ್ತೆ. ಎಲ್ಲರೂ ಬಂದಾರ, ಕುಂತಾವ. ನಮ್ಮ ಕಿರ್ನ್ಯಾ ಬೇರೆ ನೋಡು, ಕೈ ಬೇರೆ ಯಾರು ತೋರಿಸ್ತಾನ ನಮ್ಮ ನಾಗಪ್ಪ. ಹಂಗೆ ವಿಡಿಯೋ ಯಾರು ಮಾಡಾಕತ್ತಾರ ಇಷ್ಟತ್ತನ ಅನ್ಕೊಂಡ್ರಲ್ಲ, ಇವ್ರ ನೋಡು ಕಾಶಿನಾಥ್ ಅವರು. ನಾವು ನಮ್ಮ ನಾಗಪ್ಪ ಇಲ್ಲ ನೋಡ್ರಿ ನಮ್ಮ ಎಗ್ ರೈಸ್ ಮಾಡಿದ್ದೆ. ನಮ್ಮ ನಾಗಪ್ಪ ಸೌಕಾರ ಮೊದಲು ಟೇಸ್ಟ್ ಮಾಡಿ ಹೇಳ್ತಾರ ಹೆಂಗಾಗ್ಯದಂತ ಕೇಳಿದ್ರೆ ಸೂಪರ್ ಆಗ್ಯದಂದ.
Congratulation brother.
ನಮಗೂ ಮಾಡಿದ್ದು ಖುಷಿ ಆತ. ಇವರು ಡಾನ್ ರಘುವಣ್ಣ ಅಂತ, ಇವರು ಕಿರಣ್ ಬೇಬಿ, ಇವರು ನಮ್ಮ ಖಂಡೇರಾಯ್ ಅವರು,
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ನಾನು ಕಣ್ಣೆದುರಿಗೆ ಇದ್ರೆ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಹಂಗೆ ಇವ್ರು ನಮ್ಮ ಕಾಶಿನಾಥ್.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಹಂಗೆ ನಿಮಗೆ ಗೊತ್ತಲ್ಲ ನಾನು ಸೂಪರಾಗಿತ್ತು. ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿದ್ವಿ, ಸಖತ್ತಾಗಿ ಊಟ ಆತ. ಇನ್ನು ನನಗೆ ರೂಮಿಗೆ ಬಿಟ್ಟು ಬರಕ್ಕೆ ಹೋಗ್ಬೇಕು ಅನ್ಕಂಡ. ನಮ್ಮ ಎಲ್ಲರೂ ಊಟ ಮಾಡಿ ಊಟ ಮಾಡಿ ಮುಕ್ಕೊಂಬಿಟ್ರು ಅಲ್ಲೇ. ಹಂಗೆ ಫೋನ್ ನೋಡ್ಕೊತ ಇನ್ನೇನು ಹಂಗೆ ನನಗೆ ರೂಮಿಗೆ ಬಿಟ್ಟು ಬರಬಾರಪ್ಪ ಅಂದೆ. ಯಾರಿಗೆ ಹೇಳಕತ್ತ ನೀವು ಅನ್ಕಂಡ್ರೇನು? ಅವ ಕತ್ತಲ್ದಾಗ ಕಾಣಂಗೇ ಇಲ್ಲವ ಮೊದ್ಲಾಗ ಯಾರವ ನಾಗ್ಯಾ ಕತ್ತಲ್ದಾಗ ಕಾಣಂಗೇ ಇಲ್ಲವ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಬಾ ಈಗ ನನಗೆ ರೂಮಿಗೆ ಬಿಟ್ಟು ಬರ ಬಾ ಅಂದೆ. ಬಾ ನಂದು ಡ್ಯೂಟಿ ಐತಿ ನೈಟ್ ಶಿಫ್ಟ್, ಹೋಗಿ ಬರೋಣ, ಹಂಗೆ ನಿನ್ನ ಬಿಟ್ಟು ನಾನು ಹೊತ್ತಿನ ಅತ್ಲಾಗೆ ಅಂತಂದ. ಹಂಗೆ ಇನ್ನೊಬ್ರು ತೋರಿಸ್ತೀನಿರ್ರಿ ಲವರ್ ಬಾಯ್ನ, ಇಲ್ಲಾರ ನೋಡ್ರಿ ಇವ್ರೆ
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಕಿರಣ್ ಅವರು. ಇವ್ರು ಹಂಗೆ ಮೆಸೇಜ್ ಮಾಡ್ಕೊತ ಮಕ್ಕೊಂಡಿದ್ರು ಅದೇ ಕತ್ತಲ್ದಾಗ. ಇನ್ನು ನಾವು ನಾಗಪ್ಪ ಸಾವ್ಕಾರನ್ನ ಕರ್ಕೊಂಡು ಹೋಗೋಣಪ್ಪ ಅಂತಂದೆ. ನಡೀಪ ಹೋಗೋಣ ಅಂತಂದೇಳಿ ಇನ್ನು ಜರ್ಕಿನ್ ಪರ್ಕಿನ್ ಹಾಕೊಳಕ್ಕೆ ಚಾಲೂ ಮಾಡಿದ. ಇವನ ನೋಡ್ರಿ ನಮ್ಮ ನಾಗಪ್ಪ, ಇವ ಬಿಟ್ಟು ಬರಕ್ಕೆ ರೆಡಿ ಅದಾನ ಈಗ. ಅವನು ಡ್ಯೂಟಿಗೆ ಹೋಗ್ಕಾನಂತ. ಅವಾಗ ಹೋಗಕ್ಕೆ ಚಾಲೂ ಮಾಡಿದ್ವಿ. ಬೇರೆ ಜಿಟಿ ಜಿಟಿ ಮಳೆ ಒಳಗೆ ಒಂದು ಹೊಂಟ್ವಿ.
ನಾನಾರ ಇನ್ನೂ ಸ್ವಲ್ಪ ಕಾಣ್ತಾ, ನಮ್ಮ ನಾಗಪ್ಪ ಸಾವ್ಕಾರ ಕಾಣಲ್ಲಾಗ್ಯಾನ. ಯಾಕೆ ಹೇಳು, ಅವು ಇರದ ಹಂಗೆ. ಮೊನ್ನೇನೋ ದಾರ್ಯಾಗ ಒಂದು ಕರಡಿ ಬಂದಿತ್ತಂತ. ಈ ಕರಡಿ ಇವನ್ನ ನೋಡಿ ಎದುರು ಹೋಗೈತಂತ್ರಿ. ಅದು ನಮಗೆ ನೋಡಿದ್ರ ದಾರ್ಯಾಗ ಒಂದು ನಾಯಿ ನೋಡಿದ್ರು ಒದರ್ತಾವ್ರಿ. ನಮ್ಮ ರೂಮ್ ಬಂತ ಆದರೂ ನಮ್ಮ ನಾಗಪ್ಪ ಬಂದು ಹೇಳಿ ಹೋಗೋಣ.
ಬರ್ಲಿ, ಬಾಯ್. ಕಾಣಲ್ಲ, ಏನ ಕಾಣಲ್ಲ, ಬಾಯ್.
ನಮ್ಮ ನಾಗಪ್ಪ ಸಾವ್ಕಾರ್ಗ ಬಾಯ್ ಹೇಳಿ ಅವ್ರು ನೈಟ್ ಶಿಫ್ಟ್ ಹೋದ್ರು. ಇನ್ನು ನಾವು ಹೋಗಿ ರೂಮ್ನ್ಯಾಗ ಮಕ್ಕೊಳ್ಳೋಣ ಅಂತಂದೇಳಿ ಮಕ್ಕೊಳಕ್ ಬಂದಿರಿ. ಮತ್ತೊಂದು ವಿಡಿಯೋದಾಗ ಭೇಟಿ ಹಾಕಿನಿ. ಎಲ್ರಿಗೂ ಬಾಯ್.
ಅಷ್ಟೇ.